ವೈಯಕ್ತಿಕವಾಗಿ ನಾನು ಅವ್ರನ್ನ ತುಂಬ ಗೌರವಿಸ್ತೀನಿ. ನನಗೆ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ದೇವೇಗೌಡರ ಬಗ್ಗೆ, ಆ ಕುಟುಂಬದ ಬಗ್ಗೆನೂ ಭಾಳ ಗೌರವ ಇದೆ. ರಾಜಕಾರಣ ಅಂದಮೇಲೆ ರಾಜಕಾರಣನೇ, ಐಡಿಯಾಲಜಿಕಲ್ ಫೈಟ್ ಇದು. ಕೋಮುವಾದಿ ಪಕ್ಷದ ಜೊತೆ ಹೋಗಿ ಕುಮಾರಸ್ವಾಮಿ ಅವರು ಸೇರಿಕೊಂಡ್ರೆ ನಾವು ವಿಮರ್ಶೆ ಮಾಡದೆ ಹೇಗಿರ್ತೀವಿ? ಇವರು ಕುಮಾರಸ್ವಾಮಿನ ಬಾಯಿಗೆ ಬಂದಂಗೆ ಬೈದವರು. ಯಡಿಯೂರಪ್ಪ ಸಾಹೇಬರು ಅವತ್ತು ಅಧಿಕಾರ ಹಸ್ತಾಂತರ ಆಗಲಿಲ್ಲ ಅಂತ ಇದೇ ಬೆಂಗಳೂರಲ್ಲಿ ಸ್ಟ್ರೀಟಲ್ಲಿ ನಿಂತ್ಕೊಂಡು ಕುಮಾರಸ್ವಾಮಿ ಅವನ ವಚನ ಭ್ರಷ್ಟ ಅಂತ ಬೈದಿರೋದು ನಿಮ್ಗೆ ಯಾರಿಗೂ ನೆನಪಿದೆ ಅನಿಸುತ್ತೆ. ಅವರು 5 ವರ್ಷದಿಂದ ಒಂದು ಸ್ಪೀಚ್ ಕೇಳ್ತಿದ್ದೆ, ಕೋಮುವಾದಿ ಪಕ್ಷದ ಜೊತೆ ಯಾವುದೇ ಕಾರಣಕ್ಕೆ ಕೈ ಜೋಡಿಸುವುದಿಲ್ಲ ಅಂತ. ನಾನು ನೋಡಿ ಇನ್ಸ್ಪೈರ್ ಆದೆ, ಎಂಥ ಜಾತ್ಯತೀತ ಸಿದ್ಧಾಂತ ರೀ ಕುಮಾರಣ್ಣಂದು, ನಮ್ಮ ಕುಮಾರಣ್ಣಂದು ಇಂಥ. ಮೊನ್ನೆ ನೋಡಿದ್ರೆ ಮುಸ್ಲಿಂ ಬಾಂಧವ್ರನ್ನ ಬೈತಾರೆ. ಕುಮಾರಣ್ಣ, ನೀವು ಅಧಿಕಾರಕ್ಕೆ ಬರಬೇಕು ಅಂದರೆ ಮುಸ್ಲಿಂ ಬಾಂಧವ್ರದ್ದು ಕಾಂಟ್ರಿಬ್ಯೂಷನ್ ಇದೆ. ನೀವು ಇವತ್ತು ಏಕಾಏಕಿ ಅಲ್ಲೋಗ್ಬಿಟ್ಟು, ನನಗೇನು ಬೇಜಾರು ಅಂದರೆ, ಈ ಸೌತ್ ಇಂಡಿಯಾದಲ್ಲಿ ನಾನು ಇಬ್ಬರು ಲೀಡರ್ಸ್ನ ನೋಡಿದೆ. ಎಲೆಕ್ಷನ್ಗೆ ಮುಂಚೆ ಒಂಥರ ಮಾತಾಡಿ ನಂತರ ಅಲ್ಲಿ ಪವನ್ ಕಲ್ಯಾಣ್ ಅವರು ಮುಸ್ಲಿಮ್ಸ್ ಮನೆಗೆ ಹೋಗಿ ಮಸೀದಿಗೆ ಹೋದರು, ಕ್ರಿಶ್ಚಿಯನ್ ಇದರಲ್ಲಿ ಹೋಗಿ ಅಲ್ಲೂ ಪ್ರೇಯರ್ ಮಾಡಿದ್ರು. ಗೆದ್ದ ಮೇಲೆ ಈಗ ಪವನ್ ಕಲ್ಯಾಣ್ ಅವರು ಹಿಂದುತ್ವದ ಪಾಠ ಮಾಡ್ತಾ ಇದ್ದಾರೆ, ಸನಾತನ ಧರ್ಮದ ಬಗ್ಗೆ ಮಾತಾಡ್ತಿದ್ದಾರೆ. ಸನಾತನ ಧರ್ಮ ಹಿಂದುತ್ವದ ಬಗ್ಗೆ ಮಾತಾಡಲಿ. ಅಲ್ಲಿ ಪವನ್ ಕಲ್ಯಾಣ್ ಅವರು DCM ಆಗೋಕ್ಕೆ ಅವರೀಗ ಮೋದಿಯವ್ರ ಹತ್ರ ಸ್ವಲ್ಪ ವಿಶ್ವಾಸ ಗಳಿಸೋಕ್ಕೆ ಹಿಂದುತ್ವ ಅಂತಿದ್ದಾರೆ. ಅಲ್ಲೂ ಸಹ ಮೈನಾರಿಟಿಯವ್ರಿಗೆ ಪವನ್ ಕಲ್ಯಾಣ್ ಅವರು ಮೋಸ ಮಾಡಿದ್ರು. ಇಲ್ಲಿ ಕುಮಾರಸ್ವಾಮಿ ಅವರು ಮೈನಾರಿಟಿಯವ್ರಿಗೆ ಮೋಸ ಮಾಡಿದ್ರು. ಯಾಕೆಂದರೆ ಅವ್ರು ಓಟ್ ಹಾಕಿದ್ದಕ್ಕೆ ಅವ್ರ ಅಧಿಕಾರಕ್ಕೆ ಬಂದಿದ್ದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ.